ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಎಕಾನಮಿಯ ವಿಚಾರದ ಟಾಪಿಕ್ ಅನ್ನ ಆರ್ಥಿಕ ಬೆಳವಣಿಗೆ ಕಾನ್ಸೆಪ್ಟ್ ಅಲ್ಲಿ ತೆಗೆದುಕೊಳ್ಳೋಣ. ಆರ್ಥಿಕ ಬೆಳವಣಿಗೆ ಅನ್ನುವಂಥದ್ದು ಎಕಾನಮಿ ವಿಚಾರದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಕೇಳಬಹುದಾದಂಥ ಪ್ರಮುಖ ಟಾಪಿಕ್ಗಳಲ್ಲಿ ಇದು ಒಂದು. ಹಾಗಾಗಿ ಎಲ್ಲದಕ್ಕಿಂತಲೂ ಮುಖ್ಯವಾಗಿ ಬಹಳ ಇಂಪಾರ್ಟೆಂಟ್ ಆಗಿ ಕಾನ್ಸೆಪ್ಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಿ. ಎಕಾನಮಿಗೆ ಸಂಬಂಧಪಟ್ಟಂಗೆ ಡೇಟಾ ಅನಾಲಿಸಿಸ್, ಡೇಟಾದ ಬಗ್ಗೆ ನಾಲೆಜ್ ಇಟ್ಕೊಂಡ್ರೆ ಯಾವ ರೀತಿಯ ಪ್ರಶ್ನೆ ಬೇಕಾದರೂ ಫೇಸ್ ಮಾಡ್ಬೋದು. ಮೊದಲನೇದಾಗಿ ಆರ್ಥಿಕ ಬೆಳವಣಿಗೆ ಅಂದ್ರೆ ಅದರ ಸಾಮಾನ್ಯ ಅರ್ಥ ಏನು? ಆರ್ಥಿಕ ಬೆಳವಣಿಗೆ ಅಂದ್ರೆ ಸರಕು ಮತ್ತು ಸೇವೆಗಳ ಉತ್ಪಾದನೆಯಲ್ಲಿ ಹೆಚ್ಚಳ ಆಗುತ್ತೆ. ಮೊದಲನೇದಾಗಿ ಸರಕು ಮತ್ತು ಸೇವೆಗಳಲ್ಲಿ ಆ ಉತ್ಪಾದನೆಯಲ್ಲಿ ಹೆಚ್ಚಳ ಆಗುತ್ತೆ. ಉತ್ಪಾದನೆ ಹೆಚ್ಚಳ ಆಯ್ತು ಅಂತಂದ್ರೆ ಆ ಆರ್ಥಿಕತೆಗೆ ಅಥವಾ ಆ ರಾಷ್ಟ್ರಕ್ಕೆ ಆದಾಯದ ಮೂಲಗಳಲ್ಲಿ ಹೆಚ್ಚಳ ಆಗುತ್ತೆ, ಆದಾಯ ಹೆಚ್ಚಳ ಆಗುತ್ತೆ. ಅದನ್ನ ಜಿಡಿಪಿಯ ಏರಿಕೆ ಅಂತ ನಾವು ಕರಿಬಹುದು. ಜಿಡಿಪಿಯ ಏರಿಕೆ ಆಗುತ್ತೆ. ಈ ಮೂಲಕ ಜಿಡಿಪಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ ಹೇಳ್ತೀವಿ, ಒಟ್ಟು ಆಂತರಿಕ ಉತ್ಪನ್ನ ಅಂತ ಹೇಳ್ತೀವಿ. ಒಂದು ರಾಷ್ಟ್ರದ ಆದಾಯವನ್ನ ಮಾಪನ ಮಾಡಲಿಕ್ಕೆ ಇರಬಹುದಾದಂತ ಒಂದು ಸೂಚ್ಯಂಕ ಜಿಡಿಪಿ. ಇದರಲ್ಲಿ ಏರಿಕೆ ಆಗುತ್ತೆ. ಇದರಲ್ಲಿ ಏರಿಕೆ ಆದ ನಂತರ ಏನಾಗುತ್ತೆ? ಆ ರಾಷ್ಟ್ರದಲ್ಲಿನ ಉದ್ಯೋಗದಲ್ಲಿ ಹೆಚ್ಚಳ ಕಂಡುಕೊಳ್ಳುತ್ತೆ. ಈ ಇಷ್ಟೂ ಪ್ರಕ್ರಿಯೆಯನ್ನ ಒಟ್ಟಾರೆ ಸೇರಿಸಿ ಆರ್ಥಿಕ ಬೆಳವಣಿಗೆ ಅಂತ ಕರೀತಾರೆ. ಹಾಗಾದ್ರೆ ಈ ಬೆಳವಣಿಗೆ ಆಗ್ಬೇಕಲ್ಲ, ಗ್ರೌತ್ ಅಂತ ಏನ್ ಕರಿತೀವಿ, ಎಕನಾಮಿಕ್ ಗ್ರೌತ್ ಅಂತ. ಈ ಬೆಳವಣಿಗೆ ಆಗೋದಿಕ್ಕೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು ಯಾವ್ಯಾವು? ಮೊದಲನೇದಾಗಿ ಬಹಳ ಇಂಪಾರ್ಟೆಂಟ್ ಆಗಿ ಮಾನವ ಸಂಪನ್ಮೂಲಗಳು ಅಂತ ಕರಿತೀವಿ. ಮಾನವನ ಸಂಪನ್ಮೂಲಗಳು ಅಂದ್ರೆ ಮಾನವ ಏನಿದಾನೆ ಅವನು ಸಂಪನ್ಮೂಲವಾಗಿ ಬಳಕೆ ಆಗ್ಬೇಕು. ಈಗ ಮಾನವ ಬರೀ ಮಾನವ ಆಗಿದ್ರೆ ಅಲ್ಲ, ಮಾನವ ಸಂಪನ್ಮೂಲ ಆಗಿ ಬಳಕೆ ಆಗ್ಬೇಕು. ಅಂದ್ರೆ ಸಂಪನ್ಮೂಲವಾಗಿ ಬಳಕೆ ಆಗ್ಬೇಕು ಅಂದ್ರೆ ನುರಿತವಾದಂತ ಕಾರ್ಮಿಕ ವರ್ಗ ಇರಬೇಕು. ಎಲ್ಲ ವಲಯದಲ್ಲೂ ನುರಿತವಾದಂತ ಕಾರ್ಮಿಕ ವರ್ಗ ಇರಬೇಕು ಕೆಲಸ ಮಾಡೋದಕ್ಕೆ. ಪ್ಲಸ್ ಸಾಕ್ಷರತೆಯಿಂದ ಕೂಡಿರುವಂತಹ ಮಾನವನ ಸಂಪನ್ಮೂಲ ಇರಬೇಕು. ಸಾಕ್ಷರತೆಯಿಂದ ಕೂಡಿರುವಂತಹ ಜನಸಂಖ್ಯೆ ಇದ್ರೆ, ನುರಿತವಾದಂತಹ ಕಾರ್ಮಿಕ ಶಕ್ತಿ ಇದ್ರೆ, ಮತ್ತೆ ಆರೋಗ್ಯಕರವಾಗಿ ಇದ್ರೆ, ಇನ್ನೂ ಒಂದು ಸೇರಿಸ್ಬೋದು, ಆರೋಗ್ಯಕರವಾದಂತ ಜನಸಂಖ್ಯೆ ಇದ್ರೆ ಅವನ್ನ ನಾವು ಮಾನವ ಸಂಪನ್ಮೂಲ ಅಂತ ಕನ್ಸಿಡರ್ ಮಾಡ್ತೀವಿ. ಇಲ್ಲ ಅಂದ್ರೆ ಬರೀ ಮಾನವ ಅಷ್ಟೇ. ಸಂಪನ್ಮೂಲವಾಗಿ ಯಾವಾಗ ಪರಿಗಣಿಸಲ್ಪಡುತ್ತೆ? ಯಾರಿಗೆ ಸಾಕ್ಷರತೆ ಇರುತ್ತೆ, ಆರೋಗ್ಯ ಇರುತ್ತೆ, ಮತ್ತೆ ನುರಿತವಾದಂತ ಕಾರ್ಮಿಕ ಶಕ್ತಿ ಇರುತ್ತೆ, ಆ ಜನಸಂಖ್ಯೆಯನ್ನು ನಾವು ಮಾನವ ಸಂಪನ್ಮೂಲ ಅಂತ ಕರೆಯುವಂಥದ್ದು. ನಂತರ ಬಂದಾಗ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಇರಬೇಕು. ಬೆಳವಣಿಗೆ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳಲ್ಲಿ ಇದು ಕೂಡ ಒಂದು.
ನಂತರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ. ಇದರಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಹೆಂಗಿರುತ್ತೆ, ಅದರ ಆಧಾರದ ಮೇಲೂ ಕೂಡ ಒಂದು ರಾಷ್ಟ್ರದ ಆರ್ಥಿಕ ಬೆಳವಣಿಗೆ ಆಗುತ್ತೆ. ಬಹಳ ಪ್ರಮುಖವಾಗಿ ಆ ರಾಷ್ಟ್ರದ ರಸ್ತೆಗಳು, ರೈಲ್ವೆಗಳು, ಬಂದರುಗಳು, ಮತ್ತೆ ವಾಯು ಮಾರ್ಗಗಳು, ಏರ್ಪೋರ್ಟ್ಸ್ ಆಗಿರ್ಬೋದು, ನೀರಾವರಿ ವ್ಯವಸ್ಥೆ ಆಗಿರ್ಬೋದು, ಸಂವಹನ ಅಂದ್ರೆ ಕಮ್ಯುನಿಕೇಶನ್ ಫೆಸಿಲಿಟೀಸು ಈ ಇತ್ಯಾದಿ ಇವೆಲ್ಲವೂ ಕೂಡ ಬಹಳ ಪ್ರಮುಖವಾದಂತ ಮೂಲಭೂತ ಸೌಕರ್ಯಗಳಾಗಿರ್ತವೆ. ಇವುಗಳ ಅಭಿವೃದ್ಧಿ ಎಲ್ಲಿರುತ್ತೆ ಅಲ್ಲಿ ಆರ್ಥಿಕ ಬೆಳವಣಿಗೆ ಇರುತ್ತೆ. ಆದ್ರಿಂದ ಇವುಗಳು ಕೂಡ ಬೆಳವಣಿಗೆ ಮೇಲೆ ಪ್ರಭಾವವನ್ನ ಬೀರ್ತಕ್ಕಂಥ ಅಂಶಗಳು ಅಂತ ಹೇಳ್ಬೋದು. ನಂತರ ನೈಸರ್ಗಿಕ ಸಂಪನ್ಮೂಲಗಳ ಯೋಜಿತವಾದ ಬಳಕೆ. ನೈಸರ್ಗಿಕ ಸಂಪನ್ಮೂಲಗಳನ್ನ ಹೆಂಗ್ ಬೇಕು ಹಂಗ್ ಬಳಸ್ಕೊಳ್ಳೋದಲ್ಲ, ಯೋಜಿತ ಬಳಕೆ, ಪ್ಲಾನ್ಡ್ ಆಗಿ, ಪ್ಲಾನ್ಡ್ ಕನ್ಸಂಪ್ಷನ್ ಅಂತ ಕರಿತೀವಿ, ಪ್ಲಾನ್ಡ್ ಆಗಿ ಬಳಸ್ಬೇಕಾಗುತ್ತೆ. ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳ ಲಭ್ಯತೆ ಎಷ್ಟಿದೆ ಅಂತ ನೋಡ್ಕೋಬೇಕು. ಆನಂತರ ಆ ಲಭ್ಯತೆಯ ಆಧಾರದ ಮೇಲೆ ಬಳಕೆ ಎಷ್ಟು ಮಾಡ್ಬೇಕು ಅನ್ನೋದನ್ನ ನೋಡ್ಬೇಕು. ಹೊರತೆಗೆಯುವಿಕೆ, ಎಕ್ಸ್ಟ್ರಾಕ್ಷನ್ ಮಾಡೋದು ಅಷ್ಟೇನೆ, ಲಭ್ಯತೆಯ ಆಧಾರದ ಮೇಲೆ ಎಕ್ಸ್ಟ್ರಾಕ್ಷನ್ ಮಾಡ್ಬೇಕಾಗುತ್ತೆ ಯಾವುದೇ ಸಂಪನ್ಮೂಲಗಳನ್ನ. ಆಮೇಲೆ ಅವುಗಳನ್ನ ಅತ್ಯುತ್ತಮವಾಗಿ ಬಳಕೆ ಮಾಡ್ಕೊಳ್ಬೇಕು. ಆಪ್ಟಿಮಮ್ ಯುಟಿಲೈಸೇಷನ್ ಅಂತ ಏನ್ ಕರಿತೀವಿ, ಆ ಸಿದ್ಧಾಂತ ಅಥವಾ ಆ ಚಟುವಟಿಕೆಗಳು ಇದ್ದಾಗ ಮಾತ್ರ ಈ ಆರ್ಥಿಕ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ. ಆರ್ಥಿಕವಾದಂತ ಬೆಳವಣಿಗೆ ಆಗ್ಲಿಕ್ಕೆ ನೈಸರ್ಗಿಕ ಸಂಪನ್ಮೂಲಗಳು ಏನು ಅವೈಲಬಿಲಿಟಿ ಇರುತ್ತೆ, ಲಭ್ಯತೆ ಇರುತ್ತೆ, ಅವುಗಳನ್ನ ಸಮರ್ಪಕವಾಗಿ ಬಳಸ್ಕೊಳ್ಳುವಂತಹ ಪದ್ಧತಿ ಇತ್ತು ಅಂತಂದ್ರೆ ಆ ರಾಷ್ಟ್ರದಲ್ಲಿ ಬಹಳ ಬೇಗ ಆರ್ಥಿಕ ಬೆಳವಣಿಗೆಯನ್ನ ನೋಡ್ಬೋದು. ನಂತರ ಜನಸಂಖ್ಯಾ ಬೆಳವಣಿಗೆ, ಇದು ಕೂಡ ಪ್ರಮುಖವಾದಂತ ಅಂಶ. ಜನಸಂಖ್ಯಾ ಬೆಳವಣಿಗೆ ಒಂದ್ ರೀತಿ ಇದು ವರವೋ ಅಥವಾ ಶಾಪವೋ ಅಂತೇಳಿ ಬಹಳ ಚರ್ಚೆ ಇದೆ. ಈ ಜನಸಂಖ್ಯೆಯನ್ನ ವರ ಆಗಿಯೂ ಕೂಡ ಬಳಸ್ಕೊಳ್ಬೋದು, ಅಥವಾ ಸರಿಯಾಗಿ ಬಳಕೆ ಆಗಲಿಲ್ಲ ಅಂದ್ರೆ ಅದೇ ಶಾಪವಾಗಿ ಒಂದು ರಾಷ್ಟ್ರಕ್ಕೆ ನಿರ್ಮಾಣ ಆಗುವಂತಹ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಜನಸಂಖ್ಯಾ ಬೆಳವಣಿಗೆ ಅಂದ್ರೆ ಅದನ್ನ ಡೆಮಾಗ್ರಫಿಕ್ ಡಿವಿಡೆಂಡ್ ಅಂತ ಕರಿತೀವಿ, ಜನಸಂಖ್ಯಾ ಲಾಭಾಂಶ ಅಂತ ಕರಿತೀವಿ. ಜನಸಂಖ್ಯೆಯನ್ನ ಲಾಭಕ್ಕೋಸ್ಕರ ಬಳಸ್ಕೊಳ್ಳುವಂಥದ್ದನ್ನ ಲಾಭಾಂಶ ಅಂತ ಕರಿತೀವಿ ನಾವು. ಅಂದ್ರೆ ಜನಸಂಖ್ಯಾ ಲಾಭಾಂಶ ಯಾವಾಗಿರುತ್ತೆ, ಲಾಭಾಂಶವಾಗಿ ಜನಸಂಖ್ಯೆಯನ್ನ ಲಾಭಕ್ಕೋಸ್ಕರ, ರಾಷ್ಟ್ರದ ಸಮಾಜದ ಲಾಭಕ್ಕೋಸ್ಕರ ಯಾವಾಗ ಬಳಕೆ ಮಾಡ್ತೀವಿ ಆಗ ಆರ್ಥಿಕ ಬೆಳವಣಿಗೆ ಸಾಧ್ಯ. ಅಥವಾ ಬಳಸ್ಕೊಳಕ್ ಆಗಲಿಲ್ಲ ಅಂದ್ರೆ, ಆ ಜನಸಂಖ್ಯೆಯನ್ನ ಲಾಭವಾಗಿ ಬಳಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಸಮಾಜದ ಮೇಲೆ, ರಾಷ್ಟ್ರದ ಮೇಲೆ ಅದೇ ಹೊರೆಯಾಗಿ ಪರಿಣಮಿಸುತ್ತೆ. ಹಾಗಾಗಿ ಇದು ಕೂಡ ಆರ್ಥಿಕ ಬೆಳವಣಿಗೆಯನ್ನ ನಿರ್ಧರಿಸುವ ಪ್ರಮುಖ ಅಂಶ. ಅದರಲ್ಲಿ ಪ್ರಮುಖವಾಗಿ ಯುವ ಜನಸಂಖ್ಯೆ ಇರಬೇಕು. ಯಾವ ರಾಷ್ಟ್ರದಲ್ಲಿ ಯೂತ್ ಪಾಪ್ಯುಲೇಷನ್ ಇರುತ್ತೆ, ಯುವ ಜನಸಂಖ್ಯೆ ಇರುತ್ತೆ, ಆ ರಾಷ್ಟ್ರದ ಬೆಳವಣಿಗೆ ತುಂಬಾ ಆಶಾದಾಯಕವಾಗಿರುತ್ತೆ ಅಂತ ಹೇಳ್ಬೋದು. ಮತ್ತೆ ವೆರಿ ಇಂಪಾರ್ಟೆಂಟ್ಲಿ ದುಡಿಯುವ ಜನಸಂಖ್ಯೆ, ಇದನ್ನ ನಾವು ಬಹಳ ಪ್ರಮುಖವಾಗಿ ಕನ್ಸಿಡರ್ ಮಾಡುವಂಥದ್ದು. ಜನಸಂಖ್ಯೆ ಇರಬೇಕು, ಅದು ದುಡಿಯುವ ಜನಸಂಖ್ಯೆ ಆಗಿರ್ಬೇಕು. ಆ ದುಡಿಯುವ ಜನಸಂಖ್ಯೆಯ ಕೊಡುಗೆ ಇತ್ತು ಅಂತಂದ್ರೆ ಆರ್ಥಿಕ ಬೆಳವಣಿಗೆ ಇರುತ್ತೆ.
ಯಾವುದೇ ವ್ಯಕ್ತಿ ಅಥವಾ ಜನಸಂಖ್ಯೆ ಅಥವಾ ಸಮುದಾಯ ಕೆಲಸ ಇಲ್ಲದೆ ಮನೇಲಿದ್ರೆ 100% ಆರ್ಥಿಕ ಬೆಳವಣಿಗೆ ಆಗೋದಕ್ಕೂ ಮುನ್ನ ಹೊರೆಯಾಗಿ ಪರಿಣಮಿಸುತ್ತೆ, ರಾಷ್ಟ್ರಕ್ಕೆ ಬರ್ಡನ್ ಆಗುತ್ತೆ. ಹಾಗಾಗಿ ದುಡಿಯುವ ಜನಸಂಖ್ಯೆಯ ಕೊಡುಗೆ ಬಹಳ ಪ್ರಮುಖ ಆಗಿರುತ್ತೆ. ನಂತರ ಬಂದ ತಂತ್ರಜ್ಞಾನದ ಪ್ರಗತಿ, ಟೆಕ್ನಾಲಜಿಕಲ್ ಪ್ರೋಗ್ರೆಸ್ ಇರಬೇಕು. ಯಾಕೆಂದ್ರೆ ಉತ್ಪಾದನೆ ಆಗ್ಬೇಕು ಅಂತಂದ್ರೆ ಉತ್ಪಾದನೆ ಆಗ್ತಿರುತ್ತೆ, ಆದ್ರೆ ಅದೇ ಉತ್ಪಾದನೆ ತ್ವರಿತಗತಿಯಲ್ಲಿ ಏರಿಕೆ ಆಗ್ಬೇಕಲ್ಲ. ತ್ವರಿತಗತಿಯಲ್ಲಿ ಏರಿಕೆ ಆಗ್ಬೇಕು ಅಂದ್ರೆ ತಂತ್ರಜ್ಞಾನ ಬಳಕೆ ಆಗ್ಬೇಕು. ಈಗ 4 ಜನ ಮಾಡೋ ಕೆಲಸವನ್ನ ತಂತ್ರಜ್ಞಾನ ಬಂದು 40 ಜನ ಮಾಡೋ ಕೆಲಸ ಮಾಡ್ಬಿಟ್ರೆ, ಅಂದ್ರೆ ಒಂದು ತಂತ್ರಜ್ಞಾನ ಯಾವುದೋ ಒಂದು ಮೆಷಿನರಿ ಅಂತ ಅನ್ಕೊಳ್ಳೋಣ, ಅದು 40 ಜನ ಮಾಡುವಂತ ಕೆಲಸವನ್ನ 100 ಜನಕ್ಕಾಗುವಷ್ಟು ಮಾಡಿದ್ರೆ, ಈ ರೀತಿ ಆ ದಕ್ಷತೆ, ಉತ್ಪಾದನಾ ದಕ್ಷತೆ ಏರಿಕೆ ಆಗ್ತಾ ಹೋಗುತ್ತೆ ತಂತ್ರಜ್ಞಾನ ಇತ್ತು ಅಂತ. ಅಂದ್ರೆ 4 ಜನ ಮಾಡೋ ಕೆಲಸವನ್ನ ಒಂದು ಮೆಷಿನ್ ಮಾಡುವಂಥದ್ದು, 10 ಜನ ಮಾಡೋ ಕೆಲಸವನ್ನ ಒಂದು ಮೆಷಿನ್ ಮಾಡುವಂಥದ್ದು, ಈ ರೀತಿ ತಂತ್ರಜ್ಞಾನದಲ್ಲಿ ಬಳಕೆ ಆದಷ್ಟು ಉತ್ಪಾದನೆಯಲ್ಲಿ ಏರಿಕೆ ಕಂಡುಕೊಳ್ಳುತ್ತೆ. ಅನಂತರ ರಫ್ತು ಆಮದುಗಳಲ್ಲಿ ಹೆಚ್ಚಳ ಆಗ್ಬೇಕು. ಅಂದ್ರೆ ಹೆಚ್ಚಳ ಆಗತ್ತೆ, ತಂತ್ರಜ್ಞಾನದ ಪ್ರಗತಿ ಆಯ್ತು ಅಂದ್ರೆ ರಫ್ತು ಆಮದು ಪ್ರಮಾಣದಲ್ಲಿ ಹೆಚ್ಚಳ ಆಗತ್ತೆ. ಅನಂತರ ತಂತ್ರಜ್ಞಾನದೊಂದಿಗೆ ಶಿಕ್ಷಣವೂ ಕೂಡ ಹೆಚ್ಚಳ ಆದ್ರೆ, ಟೆಕ್ನಾಲಜಿಕಲ್ ಎಜುಕೇಶನ್ ರೈಸ್ ಆದ್ರೆ, ಈ ಎಲ್ಲ ಅಂಶಗಳು ಕೂಡ ಆರ್ಥಿಕ ಬೆಳವಣಿಗೆ ಆಗ್ಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಇದು ಕೂಡ ಆರ್ಥಿಕ ಬೆಳವಣಿಗೆಗೆ ಪರಿಣಾಮ ಬೀರುವಂತ ಅಂಶ ಅಂತ ಹೇಳ್ಬೋದು. ನಂತರ ಆರ್ಥಿಕ ಬೆಳವಣಿಗೆ ಅನ್ನುವಂಥ ಪದ ಏನಿದೆ, ಬಹಳ ಪ್ರಮುಖವಾಗಿ ಪ್ರೋಗ್ರೆಸ್ ಅನ್ನೋ ಪದದಿಂದ ಬಂದಿರುವಂತದ್ದು. ಪ್ರೋಗ್ರೆಸ್ ಅನ್ನುವಂಥ ಪದ. ಪ್ರೋಗ್ರೆಸ್ ಅಂತ ಅಂದ್ರೆ ಜನರ ಜೀವನದಲ್ಲಿ, ಒಂದು ರಾಷ್ಟ್ರದಲ್ಲಿರುವಂತ ಜನರಿದ್ದಾರೆ, ಆ ಜನರ ಜೀವನದಲ್ಲಿ ಮತ್ತು ಆರ್ಥಿಕತೆಯಲ್ಲಿ, ಆರ್ಥಿಕತೆ ಅಂತಂದ್ರೆ ಅವರ ಆದಾಯ, ಉದ್ಯೋಗ ಆಗಿರ್ಬೋದು, ಇಂತಹ ವಿಚಾರಗಳಲ್ಲಿ ಧನಾತ್ಮಕವಾದ ಚಲನೆ ಅಂದ್ರೆ ಏರುಮುಖವಾಗಿರ್ಬೇಕು, ಅದನ್ನ ಪ್ರೋಗ್ರೆಸ್ ಅಂತ ಕರೆಯೋದು. ಜನರ ಜೀವನ ಮಟ್ಟನೂ ಏರಿಕೆ ಆಗ್ತಿರ್ಬೇಕು, ಅವರ ಆದಾಯನೂ ಹೆಚ್ಚಳ ಆಗ್ತಿರ್ಬೇಕು, ಅವರಿಗೆ ಸಿಗುವಂತ ಸೌಲಭ್ಯಗಳು ಹೆಚ್ಚಳ ಆಗ್ತಿರ್ಬೇಕು, ಜೊತೆಗೆ ಅವರ ಉದ್ಯೋಗ ಚಟುವಟಿಕೆಗಳು ಹೆಚ್ಚಳ ಆಗ್ತಿರ್ಬೇಕು. ಅದು ಧನಾತ್ಮಕವಾಗಿ ಹೆಚ್ಚಳ ಆಗ್ತಿದ್ರೆ ಅದನ್ನ ಪ್ರೋಗ್ರೆಸ್ ಅನ್ನುವಂಥ ಪದದಲ್ಲಿ ಅರ್ಥೈಸ್ಬೋದು ಅಂತ ಹೇಳ್ತಾರೆ. ಇದೇನಿದೆ ಬೆಳವಣಿಗೆ ಅನ್ನುವಂಥದ್ದು ಏನಿದೆ, ಇದು ಪರಿಮಾಣಾತ್ಮಕ ಅಂದ್ರೆ ಕ್ವಾಂಟಿಟೇಟಿವ್ ಆಸ್ಪೆಕ್ಟ್. ಇದು ಕ್ವಾಂಟಿಟೇಟಿವ್ ಅಂದ್ರೆ ಆದಾಯ ಪ್ರಮಾಣದಲ್ಲಿ ಹೆಚ್ಚಳ ಆಗುವಂಥದ್ದು ಮತ್ತು ಗುಣಾತ್ಮಕ ಅಂಶಗಳು ಎರಡನ್ನೂ ಹೊಂದುತ್ತೆ ಅಂತ ಹೇಳ್ತಾರೆ. ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ. ಪರಿಮಾಣಾತ್ಮಕ ಅಂದ್ರೆ ಕ್ವಾಂಟಿಟೇಟಿವ್, ಗುಣಾತ್ಮಕ ಅಂದ್ರೆ ಕ್ವಾಲಿಟೇಟಿವ್ ಆಸ್ಪೆಕ್ಟ್ಸ್. ಈಗ ಕ್ವಾಲಿಟೇಟಿವ್ ಅಂದ್ರೆ ಏನು? ಈಗ ಒಬ್ಬ ವ್ಯಕ್ತಿಗೆ ಆದಾಯ ಮಾತ್ರ ಹೆಚ್ಚಳ ಆಗೋದಲ್ಲ, ಆ ವ್ಯಕ್ತಿಯ ಶಿಕ್ಷಣ, ತಿಳುವಳಿಕೆ ಮಟ್ಟ, ಆರೋಗ್ಯದಲ್ಲಿ ಸುಧಾರಣೆ ಆಗ್ಬೇಕು. ಇದನ್ನ ನಾವು ಕ್ವಾಲಿಟೇಟಿವ್ ಆಸ್ಪೆಕ್ಟ್ ಅಂತ ಕರಿತೀವಿ. ಪರಿಮಾಣಾತ್ಮಕ ಅಂತಂದ್ರೆ ಆದಾಯ, ಉದ್ಯೋಗ ಇವುಗಳು ಹೆಚ್ಚಳ ಆಗೋದು. ಈ ಎರಡೂ ಇದ್ರೆ ಅದನ್ನ ಆರ್ಥಿಕ ಬೆಳವಣಿಗೆ ಅಂತ ಕರಿತೀವಿ. ಎಲ್ಲಿ ಪರಿಮಾಣಾತ್ಮಕ ಮಾತ್ರ ಇದ್ದು ಗುಣಾತ್ಮಕ ಇಲ್ಲ ಅಂತಂದ್ರೆ ಅದನ್ನ ಸಂಪೂರ್ಣವಾಗಿ ನಾವು ಬೆಳವಣಿಗೆ ಅಂತ ಕರೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಅಂಶಗಳು ಎರಡೂ ಕೂಡ ಮುಖ್ಯ ಆಗಿರುತ್ತೆ ಅಂತ. ಎಷ್ಟೋ ಬಾರಿ ಪರಿಮಾಣಾತ್ಮಕ ಏನಿದೆ, ಕ್ವಾಂಟಿಟೇಟಿವ್ ಆಸ್ಪೆಕ್ಟ್ ಗ್ರೋತಿಗೆ ಮಾತ್ರ ಸಂಬಂಧಪಡುತ್ತೆ ಅಂತ ಹೇಳ್ತಾರೆ. ಈ ಡೆವಲಪ್ಮೆಂಟ್ ಅಥವಾ ಪ್ರೋಗ್ರೆಸ್ ಅಂತ ಏನಿದೆಯಲ್ಲ, ಇದು ಗುಣಾತ್ಮಕ ಅಂಶಗಳನ್ನ ಹೆಚ್ಚಾಗಿ ಪರಿಗಣಿಸುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಯಾವಾಗ ಡೆವಲಪ್ಮೆಂಟ್ ಆಗ್ತಿದೆ ಅಂದ್ರೆ ಅದು ಗುಣಾತ್ಮಕವಾಗಿ ಪರಿಗಣಿಸುತ್ತೆ. ಅಲ್ಲಿ ಎಜುಕೇಶನ್ಗೆ ಪ್ರಿಯಾರಿಟಿ ಕೊಡ್ತಿರ್ತಾರೆ, ಹೆಲ್ತ್ಗೆ ಪ್ರಿಯಾರಿಟಿ ಕೊಡ್ತಿರ್ತಾರೆ. ಇದನ್ನೆಲ್ಲ ಗುಣಾತ್ಮಕ ಅಂಶಗಳು ಅಂತ ಕರೀತಾರೆ. ಅದ್ರ ಜೊತೆಗೆ ಆದಾಯ ಹೆಚ್ಚಳ ಆಗ್ತಿರುತ್ತೆ, ಅದನ್ನು ಗುಣಾತ್ಮಕ ಅಂಶ ಅಂತ ಕರಿತೀವಿ. ಇಲ್ಲಿ ಬೆಳವಣಿಗೆಯಲ್ಲಿ ಏನಾಗುತ್ತೆ, ಆಲ್ರೆಡಿ ಡೆವಲಪ್ಡ್ ಆಗಿರೋದ್ರಿಂದ ಇಲ್ಲಿ ಪರಿಮಾಣಾತ್ಮಕ, ಕ್ವಾಂಟಿಟೇಟಿವ್, ಕ್ವಾಲಿಟೇಟಿವ್ ಎರಡೂ ಅಂಶಗಳು ಸೇರ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಈ ಚಟುವಟಿಕೆ ಎರಡೂ ಇತ್ತು ಅಂತಂದ್ರೆ ಅದನ್ನ ಪ್ರೋಗ್ರೆಸ್ ಅಂತ ಕರಿತೀವಿ ಅಂತ ಹೇಳ್ತಾರೆ. ಇದು ಅಭಿವೃದ್ಧಿ ಮತ್ತು ಬೆಳವಣಿಗೆ ಎರಡನ್ನೂ ಒಳಗೊಂಡಿರುತ್ತೆ. ಈ ಪ್ರೋಗ್ರೆಸ್ ಅನ್ನುವಂಥ ಪದ ಏನಿದೆಯಲ್ಲ, ಇದು ಅಭಿವೃದ್ಧಿನೂ ಇರುತ್ತೆ, ಬೆಳವಣಿಗೆನೂ ಇರುತ್ತೆ. ಅಭಿವೃದ್ಧಿ ಅಂತಂದ್ರೆ ಹೇಳ್ದೆ ಗುಣಾತ್ಮಕ ಅಂಶಗಳು ಒಳಗೊಂಡಿರ್ಬೇಕು. ಬೆಳವಣಿಗೆ ಅಂತ ಅಂದ್ರೆ ಪರಿಮಾಣಾತ್ಮಕ ಅಂಶಗಳು. ಈ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಅಂಶಗಳು ಅಂದ್ರೆ ಅಭಿವೃದ್ಧಿ ಮತ್ತು ಬೆಳವಣಿಗೆ ಎರಡನ್ನೂ ಸೇರಿಸಿ ನಾವು ಪ್ರೋಗ್ರೆಸ್ ಅಂತ ಕರೆಯೋದು. ಒಂದು ರಾಷ್ಟ್ರದ ಪ್ರೋಗ್ರೆಸ್ ಆಗ್ತಿದೆ ಅಂದ್ರೆ ಆ ರಾಷ್ಟ್ರದಲ್ಲಿ ಪರಿಮಾಣಾತ್ಮಕವಾಗಿ ಆದಾಯ, ಉದ್ಯೋಗನೂ ಹೆಚ್ಚಳ ಆಗ್ತಿರ್ಬೇಕು, ಜೊತೆಗೆ ಗುಣಾತ್ಮಕವಾಗಿ ಆರೋಗ್ಯ, ಶಿಕ್ಷಣ ಮಟ್ಟ, ಸಾಕ್ಷರತೆ ಎಲ್ಲದೂ ಹೆಚ್ಚಳ ಆಗ್ತಿರ್ಬೇಕು. ಜನರ ಜೀವನ ಮಟ್ಟ, ಸ್ಟ್ಯಾಂಡರ್ಡ್ ಆಫ್ ಲಿವಿಂಗು ಎಲ್ಲ ಅಟ್ ಎ ಟೈಮ್ ರೈಸ್ ಆಗ್ತಿದ್ರೆ ಅದನ್ನ ಪ್ರೋಗ್ರೆಸ್ ಅಂತ ಕರೀಲಾಗುತ್ತೆ. ನೆಕ್ಸ್ಟ್ 1960ರ ದಶಕ ಏನಿದೆ, ಈ ದಶಕದಲ್ಲಿ ಬೆಳವಣಿಗೆ ಅನ್ನುವಂಥ ಪದವನ್ನ ತುಲನಾತ್ಮಕವಾಗಿ ಅಂದ್ರೆ ಕಂಪ್ಯಾರಿಟಿವ್ಲಿ, ಬೆಳವಣಿಗೆ ಕಂಪ್ಯಾರಿಟಿವ್ಲಿ ಏನಾಗಿದೆ, ಹೆಚ್ಚಿರುವ, ಆದರೆ ಜೀವನದ ಗುಣಮಟ್ಟ ತುಲನಾತ್ಮಕವಾಗಿ ಕಡಿಮೆ ಇರುವಂತ ಅನೇಕ ರಾಷ್ಟ್ರಗಳನ್ನ ಅರ್ಥಶಾಸ್ತ್ರಜ್ಞರು ನೋಡ್ತಾರೆ. ಈ ಪದವನ್ನ ಅನಾಲಿಸಿಸ್ ಮಾಡೋದಕ್ಕೆ ಮುಂಚೆ ಯಾವ ಯಾವ ರಾಷ್ಟ್ರಗಳಲ್ಲಿ ತುಲನಾತ್ಮಕವಾಗಿ ಹೆಚ್ಚಾಗಿರುವಂತಹ ಯಾವುದು ಬೆಳವಣಿಗೆ ಹೆಚ್ಚಾಗಿದೆ, ಆದ್ರೆ ಜೀವನದ ಗುಣಮಟ್ಟ ಕಡಿಮೆ ಇರುತ್ತಲ್ಲ, ನಿಮಗೆ ಆದಾಯ ಹೆಚ್ಚಾಗ್ಬಿಡ್ಬೋದು, ಜನರ ಜೀವನ ಮಟ್ಟ ಇಲ್ಲ, ಆರೋಗ್ಯ ಇಲ್ಲ, ಶಿಕ್ಷಣ ಇಲ್ಲ, ಇಂತಹ ಒಂದು ಪರಿಸ್ಥಿತಿ ಸನ್ನಿವೇಶಗಳನ್ನ ಕೆಲವು ರಾಷ್ಟ್ರಗಳಲ್ಲಿ ಹೋಲಿಕೆ ಮಾಡಿ ನೋಡ್ತಾರೆ 1960ರ ದಶಕದಲ್ಲಿ. ಅದಾದ ನಂತರವೇ ಈ ಒಂದು ಪದಕ್ಕೆ ಅತಿ ಹೆಚ್ಚಿನ ಮಹತ್ವ ಬಂತು. ಹಾಗಾಗಿ ಪರಿಮಾಣಾತ್ಮಕ ಅಂಶನೇ ಬೇರೆ, ಕ್ವಾಂಟಿಟೇಟಿವ್ ಆಸ್ಪೆಕ್ಟೇ ಬೇರೆ, ಗುಣಾತ್ಮಕ ಅಂಶವೇ ಬೇರೆ ಅಂತೇಳಿ ಅನಂತರ ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕೆ ಅಂತಂದ್ರೆ ಎರಡೂ ಕೂಡ ಪ್ರಮುಖ ಆಗಿರ್ತವೆ. ಆದ್ರೆ ಈ ದಶಕದಲ್ಲಿ ಕಂಡುಕೊಂಡಿದ್ದೇನು ಅಂತಂದ್ರೆ, ಕೆಲವು ರಾಷ್ಟ್ರಗಳಲ್ಲಿ ಜೀವನ ಗುಣಮಟ್ಟ ತುಂಬಾ ಕಡಿಮೆ ಇರ್ತಿತ್ತು, ಆದ್ರೆ ಆ ರಾಷ್ಟ್ರದಲ್ಲಿ ಬೆಳವಣಿಗೆ ಆಗ್ತಾ ಇರ್ತಿತ್ತು. ಇಂಥ ಸನ್ನಿವೇಶಗಳಿತ್ತು. ಆದ್ರಿಂದ ತುಲನಾತ್ಮಕ ಅಧ್ಯಯನ, ಕಂಪ್ಯಾರಿಟಿವ್ ಸ್ಟಡಿ ಮಾಡಿ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನ, ಅಂದ್ರೆ ಪ್ರೋಗ್ರೆಸ್ ಎನ್ನುವಂತ ಪದಕ್ಕೆ ಒಂದು ಒಳ್ಳೆ ಡೆಫಿನಿಷನ್ ಅನ್ನ ರೆಡಿ ಮಾಡ್ಲಾಗತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ನಮ್ಮ economic growth and economic development ಸಂಬಂಧಪಟ್ಟಂತೆ ಡಿಫ್ರೆನ್ಶಿಯೇಷನ್ಸ್ ಏನಿದೆ, ಇಂಗ್ಲಿಷ್ ನಲ್ಲಿದೆ, ಅದನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. ಡೆಫಿನಿಷನ್ ಬಂದಾಗ, ಈಗ ಎಕನಾಮಿಕ್ ಗ್ರೌತ್ ಇಲ್ಲಿ ಎಕನಾಮಿಕ್ ಡೆವಲಪ್ಮೆಂಟ್ ಇದೆ. ಡೆಫಿನಿಷನ್ ಬಂದಾಗ ಎಕನಾಮಿಕ್ ಗ್ರೌತ್ ಅಂದ್ರೆ ಇದು ಪಾಸಿಟಿವ್ ಕ್ವಾಂಟಿಟೇಟಿವ್ ಆಸ್ಪೆಕ್ಟ್, ಅಂದ್ರೆ ಪ್ರಮಾಣಾತ್ಮಕವಾಗಿ ಪ್ರಮಾಣದಲ್ಲಿ ಆದಾಯದ ಪ್ರಮಾಣ ಹೆಚ್ಚಾಗೋದು, ಉತ್ಪನ್ನದ ಪ್ರಮಾಣ ಹೆಚ್ಚಾಗೋದು, ಉದ್ಯೋಗದ ಪ್ರಮಾಣ ಹೆಚ್ಚಾಗೋದು. ಕೇವಲ ಪ್ರಮಾಣಾತ್ಮಕ ಅಂಶಗಳನ್ನ ಪರಿಗಣಿಸಿ ನಾವಿಲ್ಲಿ ಹೆಚ್ಚಾಗ್ತಿದೆ, ಆದಾಯ ಹೆಚ್ಚಾಗ್ತಿದೆ ಅಂತ ಹೇಳ್ಬೋದು. ಇದನ್ನ ನಾವು ಗ್ರೌತ್, ಬೆಳವಣಿಗೆ ಅಂತ ಕನ್ಸಿಡರ್ ಮಾಡ್ಬೋದು. ಆದ್ರೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಎಕನಾಮಿಕ್ ಡೆವಲಪ್ಮೆಂಟ್ ನ ವಿಚಾರಕ್ಕೆ ಬಂದಾಗ it is rise in the output in an economy along with advancement of HDI index. HDI index ಅಂದ್ರೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಏನ್ ಕರಿತೀವಿ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನೋದು ಒಂದು ಇಂಡೆಕ್ಸ್. ಇದು ಜನರ ಆರೋಗ್ಯವನ್ನ, ಜನರ ಶಿಕ್ಷಣವನ್ನ ಮತ್ತೆ ಜನರ ಆದಾಯವನ್ನ ಮೂರನ್ನೂ ಪರಿಗಣಿಸಿ ಸೂಚ್ಯಂಕವನ್ನ ನೀಡುವಂತಹ ಒಂದು ಅಂಶವಾಗಿ HDI ಇದೆ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಇದೆ. ಆ ಇಂಡೆಕ್ಸ್ ಅನ್ನ ಸಪರೇಟ್ ಆಗಿ ಬೇರೆ ಸೆಷನ್ ನಲ್ಲಿ ನೋಡೋಣ. ಆ HDI ಅಂದ್ರೆ ಯಾವಾಗ ಬಂತು, ಯಾರಿಂದ ಬಂತು, 1990s ಅಲ್ಲಿ ಯಾವ ರೀತಿ ಇದು ಎಮರ್ಜ್ ಆಯ್ತು, ಇದಕ್ಕೆ ಹೆಂಗೆ ರ್ಯಾಂಕಿಂಗ್ ಕೊಡ್ತಾರೆ, ಎಲ್ಲದನ್ನು ಅದನ್ನ ಸಪರೇಟ್ ಸೆಷನ್ ಅಲ್ಲಿ ನೋಡೋಣ. ಇಲ್ಲಿ ಬಹಳ ಪ್ರಮುಖವಾಗಿ ಎಕನಾಮಿಕ್ ಡೆವಲಪ್ಮೆಂಟ್ ಅಂತ ಸೂಚಿಸಬೇಕು ಅಂತಂದ್ರೆ ನಾವು ಅಭಿವೃದ್ಧಿ ಅನ್ನೋದರ ಅರ್ಥವನ್ನ ನೋಡ್ಕೋಬೇಕು ಅನ್ನೋದಾದ್ರೆ ಆ ರಾಷ್ಟ್ರದಲ್ಲಿ ಆರೋಗ್ಯ, ಶಿಕ್ಷಣ, ಆದಾಯ ಎಲ್ಲವೂ ಕೂಡ ಇರಬೇಕು, ಅದನ್ನ ಅಭಿವೃದ್ಧಿ ಅಂತ ಕರೀತಾರೆ. ಆದ್ರೆ ಬೆಳವಣಿಗೆ ಹಂಗಲ್ಲ, ಔಟ್ಪುಟ್ ರೈಸ್ ಆಗೋದಷ್ಟೇ, ಆದಾಯ ಹೆಚ್ಚಳ ಆಗೋದಷ್ಟೇ. ಇದು ಡೆಫಿನಿಷನ್ ನಲ್ಲಿ ವೇರಿಯೇಷನ್ ಎರಡಕ್ಕೂ. ನೆಕ್ಸ್ಟ್ ಕಾನ್ಸೆಪ್ಟ್ ಬಂದಾಗ, ಕಾನ್ಸೆಪ್ಚುಯಲ್ ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಎಕನಾಮಿಕ್ ಗ್ರೋತ್ ಅನ್ನೋದು ನ್ಯಾರೋ ಕಾನ್ಸೆಪ್ಟ್, ಡೆವಲಪ್ಮೆಂಟ್ ಅನ್ನೋದು ಬ್ರಾಡ್ ಕಾನ್ಸೆಪ್ಟ್. ಯಾಕೆ ನ್ಯಾರೋ? ಇಲ್ಲಿ ಕೇವಲ ಔಟ್ಪುಟ್ ಅನ್ನ ಪರಿಗಣಿಸಿದ್ವಿ, ಆದಾಯವನ್ನ ಪರಿಗಣಿಸಿದ್ವಿ. ಆದ್ರೆ ಡೆವಲಪ್ಮೆಂಟ್ ಅಲ್ಲಿ ಆರೋಗ್ಯನೂ ಇದೆ, ಶಿಕ್ಷಣನೂ ಇದೆ, ಆದಾಯನೂ ಇದೆ, ಮೂರು ಇದೆ ಅಲ್ಲ, ಅಂದ್ರೆ ಬ್ರಾಡ್ ಆಯ್ತಲ್ಲ, ವಿಶಾಲ ವಿಶಾಲ ಪ್ರವೃತ್ತಿಯಲ್ಲಿ ಅಧ್ಯಯನ ಮಾಡೋದು ಅಭಿವೃದ್ಧಿ, ಸಂಕುಚಿತ ಪ್ರವೃತ್ತಿಯಲ್ಲಿ ಅಧ್ಯಯನ ಮಾಡೋದು ಬೆಳವಣಿಗೆ. ಇದು ಎರಡು ವ್ಯತ್ಯಾಸ. ನೇಚರ್ ಆಫ್ ಅಪ್ರೋಚ್, ಯಾವ ದೃಷ್ಟಿಕೋನದಲ್ಲಿ ನೋಡ್ತೀವಿ. ಕ್ವಾಂಟಿಟೇಟಿವ್ ನಾನು ಹೇಳಿದೆ ಆಗ್ಲೇನೆ, ಪ್ರಮಾಣಾತ್ಮಕ. ಆದ್ರೆ ಇದು ಹಂಗಲ್ಲ, ಕ್ವಾಲಿಟಿ. ಕ್ವಾಲಿಟಿ ಹೆಂಗ್ ರೈಸ್ ಆಗುತ್ತೆ? ಒಂದು ರಾಷ್ಟ್ರದಲ್ಲಿ ಶಿಕ್ಷಣ, ಆರೋಗ್ಯ ಇವೆಲ್ಲ ಇತ್ತು ಅಂತಂದ್ರೆ ಆ ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಕ್ವಾಲಿಟಿ ಇರುತ್ತೆ ಅಂತ ಹೇಳಲಾಗುತ್ತೆ. ಕ್ವಾಲಿಟಿ ಇಲ್ಲದೆ ಇದ್ದಾಗ ಏನಾಗುತ್ತೆ, ನಮಗೆ ಕೇವಲ ಆದಾಯ, ಉದ್ಯೋಗಗಳು ಹೆಚ್ಚಾಗ್ತಿರೋದು ಮಾತ್ರ ಕಾಣಿಸುತ್ತೆ, ಆದ್ರೆ ಅಭಿವೃದ್ಧಿಗಳು ಹೆಚ್ಚಾಗೋದು ಕಾಣಿಸಲ್ಲ, ಅಭಿವೃದ್ಧಿ ಆಗ್ತಿರೋದು ಕಾಣಿಸಲ್ಲ. ಆದಾಯ ಹೆಚ್ಚಳ ಆಗ್ತಿರುತ್ತೆ, ಉದ್ಯೋಗ ಹೆಚ್ಚಳ ಆಗ್ತಿರುತ್ತೆ, ಆದ್ರೆ ಆರೋಗ್ಯ ಇಲ್ದೇ ಇರ್ಬೋದು, ಶಿಕ್ಷಣ ಇಲ್ಲದೆ ಇರ್ಬೋದು, ಸುಶಿಕ್ಷಿತರು ಇಲ್ಲದೆ ಇರ್ಬೋದು, ಅನಾರೋಗ್ಯಕರ ಸಮಾಜ ಇರ್ಬೋದು, ಶಾಂತಿಯುತವಾಗಿ ಇಲ್ಲದೆ ಇರ್ಬೋದು. ಪೀಸ್ಫುಲ್ ಇಂಡೆಕ್ಸ್ ಅಂತಾನೂ ಕೂಡ ಇತ್ತೀಚೆಗೆ ಮಾಡ್ತಾ ಇದ್ದಾರೆ. ಇವನ್ನೆಲ್ಲವನ್ನು ಡೆವಲಪ್ಮೆಂಟ್ ಅಲ್ಲಿ ಕನ್ಸಿಡರ್ ಮಾಡ್ತಾರೆ. ಆದ್ರೆ ಗ್ರೌತ್ ಅಲ್ಲಿ ಕನ್ಸಿಡರ್ ಮಾಡೋದು ಕೇವಲ ಆದಾಯ. ಹಾಗಾಗಿ ನ್ಯಾರೋ ಇದು ಕ್ವಾಂಟಿಟಿ. ಕ್ವಾಂಟಿಟಿ ಅಂದ್ರೆ ಯಾವ ಕ್ವಾಂಟಿಟಿ? ಉತ್ಪನ್ನ, ಆದಾಯದ ಪ್ರಮಾಣ. ಇಲ್ಲಿ ಕ್ವಾಲಿಟಿ ಅಂದ್ರೆ ಎಲ್ಲವೂ ಸೇರ್ಕೊಳ್ಳುತ್ತೆ. ನೆಕ್ಸ್ಟ್ ಸ್ಕೋಪ್ ಬಂದಾಗ, ವ್ಯಾಪ್ತಿ ಬಂದಾಗ, rise in parameters like GDP, GNP, FDI. FDI ಅಂದ್ರೆ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್, FII ಅಂದ್ರೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ಬ್ಯಾಂಕಿಂಗ್ ಟರ್ಮ್ಸ್ಗಳಿವು. ಇವುಗಳನ್ನ ಪ್ಯಾರಾಮೀಟರ್ಸ್ ಆಗಿ ಇಟ್ಟುಕೊಂಡು ಎಕನಾಮಿಕ್ ಗ್ರೌತ್ ಅನ್ನ ನೋಡ್ತಾ ಹೋಗ್ತಾರೆ. ಆದ್ರೆ ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ಹಂಗಲ್ಲ. ಅಭಿವೃದ್ಧಿಯಲ್ಲಿ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಎಷ್ಟು ವರ್ಷ ಬದುಕ್ತಾನೆ, ಅವನಿಗೆ ಆರೋಗ್ಯ ಎಷ್ಟಿದೆ, ಇನ್ಫ್ಯಾಂಟ್ ಮೋರ್ಟಾಲಿಟಿ ರೇಟ್ ಎಷ್ಟಿದೆ, ಮಕ್ಕಳು ಸಾಯೋ ಸಂಖ್ಯೆ ಎಷ್ಟಿದೆ, ಆರೋಗ್ಯ ಇದೆಯೋ ಇಲ್ವೋ, ಇಂಪ್ರೂವ್ಮೆಂಟ್ ಇನ್ ಲಿಟ್ರಸಿ ರೇಟ್, ಸಾಕ್ಷರತೆ ದರ ಹೆಚ್ಚಾಗ್ತಿದೆಯೋ ಇಲ್ವೋ, next infant mortality rate, poverty rate, ಬಡತನ ದರ ಕಡಿಮೆ ಆಗ್ತಿದೆಯೋ ಇಲ್ವೋ, ಇಲ್ಲ ಸುಮ್ಮನೆ ಆದಾಯ ಹೆಚ್ಚಾಗ್ತಿದೆಯಾ, ಇವೆಲ್ಲವನ್ನು ಪರಿಗಣಿಸಿ ಹೇಳಿದ್ರೆ ಡೆವಲಪ್ಮೆಂಟ್. ಆದ್ರೆ ಕೇವಲ ಆದಾಯವನ್ನ ಪರಿಗಣಿಸಿದ್ರೆ ಅದು ಗ್ರೋತ್. ನೆಕ್ಸ್ಟ್ ಅದೇ ತರ ಟರ್ಮ್ ಟೆನ್ಯೂರ್ ಬಂದಾಗ ಇದು ಶಾರ್ಟ್ ಟರ್ಮ್, ಅಲ್ಪಾವಧಿ, ಆದ್ರೆ ಇದು ದೀರ್ಘಾವಧಿಯಲ್ಲಿ ನಡೀತಾ ಹೋಗ್ತಿರುತ್ತೆ. ನೆಕ್ಸ್ಟ್ ಅಪ್ಲಿಕಬಿಲಿಟಿ ಬಂದಾಗ ಇದು ಡೆವಲಪ್ಡ್ ನೇಷನ್ಗಳಲ್ಲಿ ಇರುತ್ತೆ ಎಕನಾಮಿಕ್ ಗ್ರೌತ್ ಅನ್ನೋದು. ಯಾಕಂದ್ರೆ ಆಲ್ರೆಡಿ ಡೆವಲಪಿಂಗ್ ಆಗಿ ಡೆವಲಪ್ಡ್ ಸ್ಟೇಜಿಗೆ ಹೋಗಿರುತ್ತೆ. ಆದ್ರೆ ಡೆವಲಪಿಂಗ್ ಕಂಟ್ರಿಗಳಲ್ಲಿ ಮಾತ್ರ ಡೆವಲಪ್ಮೆಂಟ್ ಅನ್ನ ಕಾಣಿಸ್ಕೊಳ್ತೀವಿ. ನೆಕ್ಸ್ಟ್ ಮೆಜರ್ಮೆಂಟ್ ಟೆಕ್ನಿಕ್ಸ್, ಹೆಂಗ್ ಮೆಜರ್ ಮಾಡೋದು? ರಾಷ್ಟ್ರೀಯ ಆದಾಯದಲ್ಲಿ, ನ್ಯಾಷನಲ್ ಇನ್ಕಮ್. ಇದನ್ನ ಹೆಂಗ್ ಮೆಜರ್ ಮಾಡ್ತಾರೆ? ನೈಜ ರಾಷ್ಟ್ರೀಯ ಆದಾಯದಲ್ಲಿ, ಅಂದ್ರೆ ತಲಾ ಆದಾಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಆದಾಯ ಎಷ್ಟು ಹೆಚ್ಚಾಗ್ತಿದೆ ಅನ್ನೋದು ಬಹಳ ಮುಖ್ಯ. ಯಾರ ಆದಾಯ ಹೆಚ್ಚಾಗ್ತಿದೆ ಅಂತ ಮುಖ್ಯ ಅಲ್ಲ, ಪ್ರತಿಯೊಬ್ಬರ ಆದಾಯ ಹೆಚ್ಚಳ ಆಗ್ಬೇಕು, ನೈಜ ರಾಷ್ಟ್ರೀಯ ಆದಾಯ ಹೆಚ್ಚಳ ಆಗ್ಬೇಕು. ಅದು ಕೂಡ ಡಿಫ್ರೆನ್ಸ್ ಇದೆ. ನೈಜ ರಾಷ್ಟ್ರೀಯ ಆದಾಯ ಅಂದ್ರೇನು, ನಾಮಿನಲ್ ಅಂದ್ರೆ ಏನು, ಅದು ನೆಕ್ಸ್ಟ್ ನ್ಯಾಷನಲ್ ಇನ್ಕಮ್ ನಲ್ಲಿ ಸಪರೇಟ್ ಆಗಿ ನೋಡೋಣ. ನೆಕ್ಸ್ಟ್ ಫ್ರೀಕ್ವೆನ್ಸಿ ಆಫ್ ಅಕರೆನ್ಸ್ ಅಂದ್ರೆ ಪದೇ ಪದೇ ಇದು ಯಾವ ರೀತಿ ಕಾಣಿಸ್ಕೊಳ್ತಾ ಇರುತ್ತೆ ಒಂದು ರಾಷ್ಟ್ರದಲ್ಲಿ. In a certain period of time growth ಕಾಣಿಸ್ಕೊಳ್ಳುತ್ತೆ, ಆದ್ರೆ ಡೆವಲಪ್ಮೆಂಟ್ ಮಾತ್ರ ಕಂಟಿನ್ಯೂಸ್ ಪ್ರೋಸೆಸ್, ಅದು ನಿಂತ್ಕೊಳ್ಳಲ್ಲ. ನೆಕ್ಸ್ಟ್ ಸರ್ಕಾರದ ಸಹಾಯ. ಇದೆಂಗಿದೆ? It is an automatic process, may not require government. ಸರ್ಕಾರದ ಸಹಾಯ ಅಗತ್ಯ ಇಲ್ಲ, ಯಾಕಂದ್ರೆ ಆಲ್ರೆಡಿ ಡೆವಲಪ್ಡ್. ಆದ್ರೆ ಇಲ್ಲಿ ಎಕನಾಮಿಕ್ ಡೆವಲಪ್ಮೆಂಟ್ ಅಲ್ಲಿ ಹೈಲಿ ಡಿಪೆಂಡೆಂಟ್ ಆನ್ ಗವರ್ನಮೆಂಟ್, ಸರ್ಕಾರದ ಮೇಲೆ ಅವಲಂಬಿತವಾಗಿರುತ್ತೆ, ಸಬ್ಸಿಡಿಗಳ ಮೇಲೆ ಅವಲಂಬಿತ ಆಗಿರುತ್ತೆ, ಸರ್ಕಾರದ ಸೌಲಭ್ಯಗಳ ಮೇಲೆ ಅವಲಂಬನೆ ಆಗಿರುತ್ತೆ. ಶಿಕ್ಷಣ, ಆರೋಗ್ಯ ಸೌಲಭ್ಯಗಳು ಸರ್ಕಾರ ಕೊಡ್ಬೇಕಾಗತ್ತೆ. ಈಗ ನಮ್ಗೆ ಆಯುಷ್ಮಾನ್ ಭಾರತ್ ಕೊಡ್ತಿದಾರಪ್ಪ, ಆಯುಷ್ಮಾನ್ ಭಾರತ್ ಅಭಿವೃದ್ಧಿ ಆಗ್ತಾ ಇದೆ ರಾಷ್ಟ್ರ, ಎಜುಕೇಶನ್ ಕೊಡ್ತಿದ್ದಾರೆ, ಸರ್ಕಾರಿ ಶಾಲೆಗಳಿದೆ, ಇದೆಲ್ಲ ಏನ್ ತೋರಿಸುತ್ತೆ? ಡೆವಲಪ್ಮೆಂಟ್ ಅನ್ನು ತೋರಿಸುತ್ತೆ ಒಂದು ರಾಷ್ಟ್ರದಲ್ಲಿ.
ಹಾಗಾಗಿ ಇವೆರಡನ್ನೂ ವ್ಯತ್ಯಾಸಾತ್ಮಕವಾಗಿ ಈ ರೀತಿ ನೋಡ್ಬೋದು, economic growth and development. Next GDP, GNP ಬಗ್ಗೆ ಸ್ವಲ್ಪ ಗಮನ ಹರಿಸೋಣ. GDP, gross domestic product, gross domestic product, ಒಟ್ಟು ಆಂತರಿಕ ಉತ್ಪನ್ನ ಅಂತ ಕರೀತಾರೆ. ಒಟ್ಟು ಆಂತರಿಕ ಉತ್ಪನ್ನ ಏನಂಗಂದ್ರೆ ಆರ್ಥಿಕತೆ ಒಳಗಡೆ, ಅಂದ್ರೆ ಒಂದು ರಾಷ್ಟ್ರದ ಒಳಗಡೆ, ದೇಶದ ಒಳಗಡೆ ಒಂದು ಹಣಕಾಸು ವರ್ಷದಲ್ಲಿ, ಒನ್ ಇಯರ್ ಅಲ್ಲಿ, ಫೈನಾನ್ಷಿಯಲ್ ಇಯರ್ ಅಲ್ಲಿ ಉತ್ಪತ್ತಿಯಾಗುವಂತಹ ಉತ್ಪನ್ನ ಏನಾಗುತ್ತೆ, ಅದರ ಸರಕು ಮತ್ತು ಸೇವೆಗಳೇನಿದೆ, ಸರಕು ಮತ್ತು ಸೇವೆಗಳಿದೆಯಲ್ಲ, ಅದರ ಅಂತಿಮ ಮೌಲ್ಯ ಎಷ್ಟು ರೂಪಾಯಿನ ವಸ್ತುಗಳು ಉತ್ಪಾದನೆ ಆಗಿದೆ, ಸೇವೆಗಳು ಉತ್ಪಾದನೆ ಆಗಿದೆ, ಅದರ ಅಷ್ಟು ಮೌಲ್ಯವನ್ನ ನಾವು GDP ಅಂತ ಅನ್ನೋದು. ಅದನ್ನೇ ರಾಷ್ಟ್ರೀಯ ಆದಾಯ ಅಂತ ಕರೆಯೋದು. ಆ ರಾಷ್ಟ್ರೀಯ ಆದಾಯವನ್ನ GDP ಆಧಾರದಲ್ಲಿ ಹೇಳುವಂಥದ್ದು ಅಷ್ಟೇ. ಇದು GDP ಅಂತ. ಇದು ಸಿಂಪಲ್ ಟರ್ಮ್ ಅಲ್ಲಿ ಇರಲಿ. GDPಯನ್ನ ನಾವು ಬೇರೆ ಬೇರೆ ವಿಧಾನಗಳಲ್ಲಿ ಲೆಕ್ಕ ಹಾಕ್ತೀವಿ. C plus, I plus, G plus, net X ಅಂತ ಕರೀತಾರೆ. GDP ಯನ್ನ ಯಾವ್ಯಾವ ರೀತಿಯಲ್ಲಿ ಅಧ್ಯಯನ ಮಾಡ್ತೀವಿ ಅಂದ್ರೆ ಮೂರು ವಿಧಾನದಲ್ಲಿ ಲೆಕ್ಕಾಚಾರ ಹಾಕಿ ಹೇಳಲಾಗುತ್ತೆ. ಇದರಲ್ಲಿ ಬಹಳ ಪಾಪ್ಯುಲರ್ ಆಗಿ ಹೇಳುವಂತ ಇದರಲ್ಲಿ ಸಿ ಅಂದ್ರೆ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್, ಅನುಭೋಗ ವೆಚ್ಚ. ಐ ಅಂದ್ರೆ ಇನ್ವೆಸ್ಟ್ಮೆಂಟ್ ಎಕ್ಸ್ಪೆಂಡಿಚರ್, ಜಿ ಅಂದ್ರೆ ಗವರ್ನಮೆಂಟ್ ಎಕ್ಸ್ಪೆಂಡಿಚರ್, ನೆಟ್ ಎಕ್ಸ್ ಅಂದ್ರೆ ನೆಟ್ ಎಕ್ಸ್ಪೋರ್ಟ್ ವ್ಯಾಲ್ಯೂ. ಅಂದ್ರೆ ಉದಾಹರಣೆಗೆ ಒಂದು ರಾಷ್ಟ್ರದಲ್ಲಿ ಒಂದು 50 ಕೋಟಿ ಕನ್ಸಂಪ್ಷನ್ಗೆ ಅಂತ ಎಕ್ಸ್ಪೆಂಡಿಚರ್ ಮಾಡಿದ್ದಾರೆ ಜನರೆಲ್ಲ ಸೇರ್ಕೊಂಡು, ಇನ್ವೆಸ್ಟ್ಮೆಂಟ್ಗೆ ಅಂತ ಒಂದು 40 ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ ಎಲ್ಲ ಇನ್ವೆಸ್ಟರ್ಸ್ಗಳು, ಗವರ್ನಮೆಂಟ್ ಒಂದು 30 ಕೋಟಿ ಇನ್ವೆಸ್ಟ್ ಮಾಡಿದೆ ಅಂತ ಅನ್ಕೊಳ್ಳೋಣ. ನೆಟ್ ಎಕ್ಸ್ಪೋರ್ಟ್ ವ್ಯಾಲ್ಯೂ, ಎಕ್ಸ್ಪೋರ್ಟ್ ಮಾಡಿ ಇಂಪೋರ್ಟ್ ಮಾಡಿ ನಮಗೆ ಕೊನೆಗೆ ಉಳಿದಿರುವಂತ ಮೌಲ್ಯ ಏನಿದೆಯಲ್ಲ ಅದನ್ನ ನೆಟ್ ಎಕ್ಸ್ಪೋರ್ಟ್ ವ್ಯಾಲ್ಯೂ ಅಂತ ಕರಿತೀವಿ. ಅದೊಂದು 20 ಕೋಟಿ ಉಳಿದಿರ್ಬೋದು ಅಂತ ಅನ್ಕೊಳ್ಳೋಣ. ಇಷ್ಟು ಉಳಿದಾಗ ನಮಗೆ 50 ಪ್ಲಸ್ 40 ಅಂತಂದ್ರೆ 90, 90, 120, 140 ಕೋಟಿ ಏನಿದೆ, ಈ 140 ಕೋಟಿ ರೂಪಾಯಿ ಏನಿದೆ ಇದು ರಾಷ್ಟ್ರೀಯ ಆದಾಯ ಆ ವರ್ಷದ್ದು ಅಂತ ಪರಿಗಣಿಸಿ ಹೇಳಲಾಗುತ್ತೆ. ಯಾವ ಪರಿಕಲ್ಪನೆ ಪ್ರಕಾರ? GDPಯ ಪ್ರಕಾರ. GDP ಪ್ರಕಾರ ನಮ್ಮ ಆದಾಯ 140 ಕೋಟಿ.